ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋಗಿ ಹೇಳಿದ್ರು, ಗುರುಗಳೇ ತುಂಬಾ ತೊಂದರೆ ಆಗ್ಬಿಟ್ಟಿದೆ, ಯೋಚನೆ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ ನಾನು, ಆದ್ರೆ ನಂಗೇನ್ ಪರಿಹಾರನೇ ಹೊಳಿತಾ ಇಲ್ಲ. ಸರಿ, ಗುರುಗಳೇನ್ ಮಾಡಿದ್ರು, ಒಂದ್ ನಿಮಿಷ ಇರು ಅಂತ ಅಂದ್ಬಿಟ್ಟು ಒಂದು ಲೋಟ, ಗಾಜಿನ ಲೋಟ, ಅದ್ರಲ್ಲಿ ನೀರ್ ಹಾಕಿದ್ರು. ನೀರ್ ಹಾಕಿ ಅವ್ರ ಕೈಲಿ ಕೊಟ್ರು, ಹಿಡ್ಕೊಳ್ಳಿ ನೋಡೋಣ. ಅವ್ರು ಒಂದೇ ಕೈಲಿ ಹಿಡ್ಕೊಂಡ್ರು. ತೂಕ ಇದೆಯಾ? ಅವ್ರಂದ್ರೆ ತೂಕ ಏನಿಲ್ಲ ಗುರುಗಳೇ, ಹಿಡ್ಕೋಬಹುದು, ಆರಾಮಾಗಿ ಹಿಡ್ಕೋಬಹುದು. ಸರಿ, ಗುರುಗಳಂದ್ರು ಒಂದ್ ಸ್ವಲ್ಪ ಕೈ ಹಿಂಗ್ ಸ್ಟ್ರೆಚ್ ಮಾಡಿ, ಕೈ ಸ್ಟ್ರೆಚ್ ಮಾಡಿದ್ರು. ಆ ಲೋಟ ಹಂಗೆ ಹಿಡ್ಕೊಳ್ಳಿ. ಸರಿ, ಹಿಡ್ಕೊಂಡ್ರು. ನೋಯ್ತಾ ಇದೆಯಾ, ತೂಕ ಇದೆಯಾ? ಏನಿಲ್ಲ ಗುರುಗಳೇ, ಈಸಿ ಇದೆ. ಸರಿ, ಸ್ವಲ್ಪ ಹೊತ್ತು ಹಾಗೆ ಹಿಡ್ಕೊಂಡಿರಿ. ಹೀಗೆ ಒಂದ್ ಸ್ವಲ್ಪ ಹೊತ್ತು ಬಿಟ್ರು. ಬಿಟ್ಟ ಮೇಲೆ ಕೇಳಿದ್ರು, ಏನ್ ಅನಿಸ್ತಾ ಇದೆ? ಗುರುಗಳೇ ಯಾಕೋ ತೂಕ ಅನಿಸ್ತಾ ಇದೆ, ಕೈ ನೋಯ್ತಾ ಇದೆ. ಇನ್ ಸ್ವಲ್ಪ ಹೊತ್ತು ಬಿಟ್ರು, ಇನ್ನೂ ತುಂಬಾ ನೋಯ್ತಾ ಇದೆ ಗುರುಗಳೇ, ಹಿಡ್ಕೊಳಕ್ಕಾಗಲ್ಲ ಬಿಡಿ, ಗ್ಲಾಸ್ ಕೆಳಗಡೆ ಇಟ್ಬಿಡ್ತೀನಿ. ಕೆಳಗಡೆ ಇಟ್ರು. ಗುರುಗಳು ಹೇಳಿದ್ರು, ನೋಡಪ್ಪ, ಜೀವನದಲ್ಲಿ ತೊಂದರೆಗಳು ಬೇಜಾರು ಆದಾಗ್ಲೂ ಇಷ್ಟೇ, ಆ ಬೇಜಾರನ್ನೇ ಮನ್ಸಲ್ಲಿ ಇಟ್ಕೊಂಡು ಆ ತೊಂದರೆಗಳ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ತೂಕ ಜಾಸ್ತಿ ಆಗತ್ತೆ, ಸ್ಟ್ರೆಸ್ ಜಾಸ್ತಿ ಆಗತ್ತೆ, ಇನ್ನೂ ಆಕ್ಚುಲಿ ತೊಂದರೆ ಜಾಸ್ತಿ ಆಗತ್ತೆ ಅಷ್ಟೇ, ಪರಿಹಾರ ಸಿಗೋದಿಲ್ಲ. ಆದ್ರಿಂದ ನೀನೇನ್ ಮಾಡ್ಬೇಕು, ತೊಂದರೆಗಳು ಜಾಸ್ತಿ ಆಗಿ ಬೇಜಾರ್ ಜಾಸ್ತಿ ಆದಾಗ ಆ ಗ್ಲಾಸ್ ಅನ್ನ ಸ್ವಲ್ಪ ಹೊತ್ತು ಕೆಳಗಡೆ ಇಡ್ ಇಡ್ಬೇಕು, ಅರ್ಥ ಆಯ್ತಲ್ಲ? ಹಾಗೆ ಆ ತೊಂದರೆಗಳನ್ನು ಸ್ವಲ್ಪ ಹೊತ್ತು ಮರಿಬೇಕು. ಏನು ಬೆಸ್ಟು, ಬೇರೆಯವ್ರ ಜೊತೆ ಮಿಂಗಲ್ ಆಗಿ ಮಾತಾಡಿ, ಬೇರೆ ಆಕ್ಟಿವಿಟಿಲಿ ಬೇರೆ ಬ್ಯುಸಿ ಆಗಿ ಏನಾದ್ರು ಕೆಲಸ ಮಾಡಿ, ಸ್ವಲ್ಪ ಹೊತ್ತು ಅದರಿಂದ ಆಚೆ ಬನ್ನಿ, ಮತ್ತೆ ಯೋಚನೆ ಮಾಡಿ. ಅವಾಗ ನಿಮಗೆ ಆ ಸುಸ್ತು, ಆ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರನೂ ಸಿಗುತ್ತೆ ಅಂತಂದು. ಎಷ್ಟು ಚೆನ್ನಾಗಿದೆಲ್ಲ ಸ್ನೇಹಿತರೆ. Thank you so much for listening.